ಕರಾವಳಿ ಭಾಗದ ಬಹುತೇಕ ಜನರಿಗೆ ಈಜು ಹುಡ್ತಾನೆ ಬಂದಿರುತ್ತೆ. ಆದ್ರೆ ಇಲ್ಲೊಬ್ಬ ಬಾಲಕ ಈಜಿನ ಶಾಲೆಯಲ್ಲಿ ಕಲಿತು ಕೇವಲ ಈಜೋದು ಮಾತ್ರವಲ್ಲದೆ ನೀರಿನಲ್ಲಿ ತೇಲುವ ವಿದ್ಯೆಯನ್ನ ಕರಗತ ಮಾಡಿಕೊಂಡಿದ್ದಾನೆ. ಅಷ್ಟೇ ಅಲ್ಲದೆ ಬರೋಬ್ಬರಿ 2.5 ಗಂಟೆಗಳ ಕಾಲ ನೀರಿನಲ್ಲಿ ತೇಲುವ ಮೂಲಕ ನೋಬೆಲ್ ಬುಕ್ ಆಫ್ ರೆಕಾರ್ಡ್ಗೆ ಎಂಟ್ರಿ ಕೊಟ್ಟಿದ್ದಾನೆ. ಈ ಕುರಿತಾದ ಒಂದು ವಿಶೇಷ ವರದಿ ಇಲ್ಲಿದೆ ನೋಡಿ. ಹೀಗೆ ಸ್ವಿಮ್ಮಿಂಗ್ ಪೂಲ್ನಲ್ಲಿ ತೇಲ್ತಿರೋ ಈ ವಿದ್ಯಾರ್ಥಿಯ ಹೆಸರು ಶಫಿನ್ ಮುಸ್ತಾಫಾ. ಮಂಗಳೂರಿನ ಜೆಪ್ಪಿನ ಮೊಗರು ಬಳಿಯ ಪ್ರೆಸ್ಟೀಜ್ ಇಂಟರ್ನ್ಯಾಷನಲ್ ಶಾಲೆಯ ವಿದ್ಯಾರ್ಥಿ. ಸದ್ಯ 8ನೇ ತರಗತಿ ಓದ್ತಿರೋ ಈತ ಈಜೋದ್ರಲ್ಲಿ ಎಕ್ಸ್ಪರ್ಟ್. ಕೇವಲ ಈಜೋದು ಮಾತ್ರವಲ್ಲ, ನೀರಿನ ಮೇಲೆ ಕೈಕಾಲು ಆಡಿಸದೆ ತೇಲಬಲ್ಲ ವಿದ್ಯೆಯನ್ನ ಕರಗತ ಮಾಡಿಕೊಂಡಿದ್ದಾನೆ. ಒಂದೇ ಬಾರಿಗೆ 2 ಗಂಟೆ 30 ನಿಮಿಷ 13 ಸೆಕೆಂಡುಗಳ ಕಾಲ ನೀರಿನ ಮೇಲೆ ತೇಲುವ ಮೂಲಕ ಇದೀಗ ನೋಬಲ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ಗೆ ಎಂಟ್ರಿ ಕೊಟ್ಟಿದ್ದಾನೆ. ತನ್ನ ದಾಖಲೆ ನಿರ್ಮಾಣದ ಕುರಿತು ಶಫಿನ್ ಮುಸ್ತಾಫಾ ಹೇಳಿದ್ದು ಹೀಗೆ.
ನಾನು ತುಂಬ excited. I am proud of myself and my parents also are proud of. I got support from Prestige International School, the all staff, then especially from the swimming sir, like swimming teacher, I got more support. Like he discovered me, he discovered me. I did not know myself. He told me that you can do such things, and even principal and school management, everyone supported me for this. And my coordinator, my teachers, class teachers, everyone cooperated for this, like for practice and for this event. And I'll thank everyone for this, and I'll thank every again that everyone supported me. Thank you all. And after that, my parents also supported for everything. They took care. They took care of this event. They took the management. The management also told that you can try yourself. We'll take care of this event. And thank you for all for supporting me. Preparation, the swimming sir made me prepared me for this event. Like even principal, even the Hyder Ali sir, the chairman, they also supported me. Even the coordinator of my section and the class teacher and every other teacher also supported me for this event, for practice in between the class and after the special class. For everything they helped me to make this event more successful.
ಇನ್ನು ಈ ಹಿಂದೆ 2023ರಲ್ಲಿ ಆಂಧ್ರಪ್ರದೇಶದ ಕರಣಂ ಸ್ನೇಹಿತು ಸಿಂಹ ಕೂಡ ನೀರಿನಲ್ಲಿ ತೇಲುವ ಸ್ಪರ್ಧೆಯಲ್ಲಿ ದಾಖಲೆ ನಿರ್ಮಿಸಿದ್ರು. 2 ಗಂಟೆ 21 ನಿಮಿಷ 53 ಸೆಕೆಂಡ್ಗಳ ದಾಖಲೆಯನ್ನ ಇದೀಗ ಶಫಿನ್ ಮುಸ್ತಫಾ ಹಿಂದಿಕ್ಕಿದ್ದಾನೆ. ಈ ಕುರಿತ ನೋಬೆಲ್ ಬುಕ್ ಆಫ್ ರೆಕಾರ್ಡ್ನ ಡಾಕ್ಟರ್ ಎಸ್ ಕೃಷ್ಣಮೂರ್ತಿ ಹೇಳಿದ್ದು ಹೀಗೆ.
ರೆಕಾರ್ಡ್ಗೆ ಮಾನದಂಡ ಏನಂತ ಹೇಳಿದ್ರೆ, ಒಂದು ಮಗು ಏನೇ ಒಂದು ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ ಅಂತಂದರೆ ಅದಕ್ಕೆ ಫಸ್ಟು ಪ್ರೀ ಪ್ರಿಪ್ರೇಷನ್ಸ್ ಇರುತ್ತೆ. ಪ್ರೀ ಪ್ರಿಪ್ರೇಷನ್ಸಲ್ಲಿ ಅವರು ಅರೌಂಡ್ 2 to 3 months ಮುಂಚೆ ಇದನ್ನು ರೆಕಾರ್ಡ್ ಸಬ್ಮಿಷನ್ಸ್ ಮಾಡ್ತಾರೆ ನಮಗೆ. ಸಬ್ಮಿಷನ್ಸ್ ಮಾಡಿ ಇಷ್ಟು ಅಂದರೆ ನಮಗೀಗ ರೆಕಾರ್ಡ್ 2 hours 15 minutes ಇವರು ರೆಕಾರ್ಡ್ ಮಾಡ್ತಾ ಇದ್ದಾರೆ. ಸೊ ಇದನ್ನು ಕನ್ಸಿಡರ್ ಮಾಡ್ಬೋದಾ ಅಂತೇಳಿ ನಮ್ಗೆ ಅಪ್ಲಿಕೇಶನ್ಸ್ ಬಂದಾಗ ನಾವೇನು ಮಾಡ್ತೀವಿ, ಅದನ್ನು "Yes, okay, we can do it" ಅಂತ ಹೇಳ್ಬಿಟ್ಟು ಒಂದು ಟೈಮಿಂಗ್ ಕೊಟ್ಟು ಅಲ್ಲಿಗೆ ನಾವು ಬರ್ತೀವಿ. ಬಂದಾದಮೇಲೆ ನಾವು ರೆಕಾರ್ಡ್ ಸಬ್ಮಿಷನ್ಸ್ಗೆ ನಾವು starting time to end time ತನಕ with video records, with stop watch ಇಟ್ಟು ನಾವು ಇದು ಮಾಡ್ತೀವಿ. ಪ್ಲಸ್ ಮೆಡಿಕಲ್ ಫಿಟ್ನೆಸ್ ಇದ್ದಾರಾ ಅಂತ ಹೇಳ್ಬಿಟ್ಟು ಡಾಕ್ಟರಿಂದ ಸರ್ಟಿಫಿಕೇಷನ್ಸ್ ಮಾಡಿ ನಾವು ಈ ರೆಕಾರ್ಡ್ನ ಸ್ಟಾರ್ಟಪ್ ಮಾಡುವಂಥದ್ದು. ಈ ಮೊದಲ ರೆಕಾರ್ಡ್ ಏನಂತ ಹೇಳಿದ್ರೆ, 1 hour 11 minutes India Book of ರೆಕಾರ್ಡ್ನಲ್ಲಿ 1 hour 11 minutes float on water ಅಂತ ಇತ್ತು. ಅದನ್ನು ಬ್ರೇಕ್ ಮಾಡಿದ್ದು 2023ನಲ್ಲಿ ಅರೌಂಡ್ ಆಂಧ್ರ ಪ್ರದೇಶದಿಂದ 2 hours 21 minutes 53 seconds ಇತ್ತು. ಇದನ್ನು ರೆಕಾರ್ಡ್ನ ಬ್ರೇಕ್ ಮಾಡಿ ನೋಬಲ್ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಹೊಸ ರೆಕಾರ್ಡ್ ಸೆಟ್ ಮಾಡಿದ್ರು ನಮ್ಮ ಶೆಫಿನ್, 2 hours 30 minutes 12 seconds. Under 15 years ಅಂತ ಕ್ಯಾಟಗರಿ ಬರುತ್ತೆ. ಹೌದು. Thank you, thank you very much. Doctor S Krishnamurthy, Karnataka State Director, Noble Book of Records.
ಇನ್ನು ಶಫಿನ್ ಮುಸ್ತಫಾ ಅವರ ಸಾಧನೆಗೆ ಪೋಷಕರಾದ ಅಬ್ದುಲ್ ಲತೀಫ್ ಮತ್ತು ಸಫಿಯಾ ಬಾನು ಫುಲ್ ಖುಷಿಯಾಗಿದ್ದಾರೆ. ಶಫಿನ್ ಮುಸ್ತಫಾ ಸಾಧನೆಗೆ ಕರಾವಳಿ ಭಾಗದಲ್ಲಿ ಪ್ರಶಂಸೆಗಳ ಸುರಿಮಳೆಯಾಗ್ತಿದ್ದು, ಮುಂಬರುವ ದಿನಗಳಲ್ಲಿ ಮತ್ತಷ್ಟು ದಾಖಲೆಗಳನ್ನ ನಿರ್ಮಿಸುವ ತವಕದಲ್ಲಿದ್ದಾರೆ.